ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪಿತನ, ಸುತನ ಮತ್ತು ಪವಿತ್ರ ಆತ್ಮನ ನಾಮದಲ್ಲಿ ಆಮೆನ್. ಪ್ರಿಯ ಸಹೋದರ ಸಹೋದರಿಯರೇ, ವಚನಾಮೃತ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ದೇವರ ವಾಕ್ಯವನ್ನು ನಾವೆಲ್ಲರೂ ಧ್ಯಾನಿಸೋಣ. ಈ ಲೋಕದಲ್ಲಿ ದೇವರು ನಮಗೆ ಕೊಟ್ಟಂಥ ಈ ಅಮೂಲ್ಯ ಜೀವನ, ಸಹೋದರ ಸಹೋದರರೇ, ನಾವು ಒಳ್ಳೆಯದನ್ನು ಮಾಡುವುದಕ್ಕಾಗಿ ದೇವರು ನಮಗೆ ಕೊಟ್ಟಿದ್ದಾರೆ, ಒಂದು ಅವಕಾಶ ಕೊಟ್ಟಿದ್ದಾರೆ. ಈ ಲೋಕದಲ್ಲಿ ಯಾವ ರೀತಿ ನಮ್ಮ ಜೀವನ ಆಗಬೇಕು, ಯಾವ ರೀತಿ ದೇವರ ಮಕ್ಕಳಾಗಿ ನಾವು ಬದುಕಬೇಕು, ಇದರ ಬಗ್ಗೆ ದೇವರ ವಾಕ್ಯವು ನಮಗೆ ಸ್ಪಷ್ಟವಾಗಿ ವಿವರಣೆ ನೀಡುತ್ತದೆ. ಆದ್ದರಿಂದ ದೇವರ ವಾಕ್ಯವನ್ನು ಆಲಿಸೋಣ, ಒಳ್ಳೆಯ ಜೀವನವನ್ನು ನಾವು ಜೀವಿಸೋಣ. ಇವತ್ತಿನ ದೇವರ ವಾಕ್ಯ ಸಂತ ಪೌಲರು ರೋಮನರಿಗೆ ಬರೆದ ಪತ್ರದಿಂದ ನಾವು ಆರಿಸಿಕೊಂಡಿದ್ದೇವೆ. ಅಧ್ಯಾಯ 6 ವಾಕ್ಯ 15ರಿಂದ ನಾವು ಧ್ಯಾನಿಸೋಣ. ಹಾಗಾದರೆ ನಾವು ಏನು ಹೇಳೋಣ? ಧರ್ಮಶಾಸ್ತ್ರಕ್ಕೆ ಅಧೀನರಾಗದೆ ದೈವಾನುಗ್ರಹಕ್ಕೆ ಅಧೀನರಾಗಿರುವ ನಾವು ಪಾಪ ಮಾಡುತ್ತಲೇ ಜೀವಿಸೋಣವೇ? ಸರ್ವತಾ ಇಲ್ಲ. ಯಾರ ಕೈ ಕೆಳಗೆ ಗುಲಾಮರಾಗಿರಲು ನಿಮ್ಮನ್ನೇ ಒಪ್ಪಿಸಿಕೊಳ್ಳುತ್ತೀರೋ ಅವರಿಗೆ ನೀವು ಶರಣಾಗುತ್ತೀರಿ. ನೀವು ಪಾಪಕ್ಕೆ ಗುಲಾಮರಾದರೆ ಮರಣವೇ ನಿಮಗೆ ಗತಿ. ದೇವರಿಗೆ ಶರಣಾದರೆ ಸತ್ಸಂಬಂಧವೇ ಅದರ ಸತ್ಪರಿಣಾಮ. ದೇವರಿಗೆ ಸ್ತುತಿ ಸ್ತೋತ್ರ ಸಲ್ಲಲಿ. ಏಕೆಂದರೆ ಹಿಂದೊಮ್ಮೆ ನೀವು ಪಾಪಕ್ಕೆ ಗುಲಾಮರಾಗಿದ್ದರೂ ನಿಮಗೆ ಕಲಿಸಿದ ಬೋಧನೆಯನ್ನು ನೀವು ಮನಪೂರ್ವಕವಾಗಿ ಅಂಗೀಕರಿಸಿ ವಿಧೇಯರಾದಿರಿ.
ಪಾಪ ಬಂಧನದಿಂದ ಬಿಡುಗಡೆ ಹೊಂದಿ ದೇವ ಸಂಬಂಧಕ್ಕೆ ನೀವು ಒಳಗಾದಿರಿ. ಇದನ್ನು ಅರ್ಥ ಮಾಡಿಕೊಳ್ಳಲು ನೀವು ಅಶಕ್ತರಾಗಿರುವುದರಿಂದ ನಾನು ಹೀಗೆ ಸಾಮಾನ್ಯ ರೀತಿಯಲ್ಲಿ ನಿಮ್ಮೊಂದಿಗೆ ಮಾತನಾಡುತ್ತಿದ್ದೇನೆ. ಹಿಂದೊಮ್ಮೆ ನೀವು ನಿಮ್ಮ ಇಂದ್ರಿಯಗಳನ್ನು ಹೆಚ್ಚು ಹೆಚ್ಚಾಗಿ ಅಶ್ಲೀಲತೆಗೂ ಅಕ್ರಮಕ್ಕೂ ಗುಲಾಮರನ್ನಾಗಿಸಿದ್ದೀರಿ. ಈಗಲಾದರೂ ಪರಿಶುದ್ಧತೆಗೂ ಸತ್ಸಂಬಂಧಕ್ಕೂ ನಿಮ್ಮ ಇಂದ್ರಿಯಗಳನ್ನು ಅಧೀನರಾಗಿಸಿರಿರಿ. ನೀವು ಪಾಪಕ್ಕೆ ಗುಲಾಮರಾಗಿದ್ದಾಗ ದೇವ ಸಂಬಂಧಕ್ಕೆ ಒಳಗಾಗಿರಲಿಲ್ಲ. ಯಾವ ಕೃತ್ಯಗಳ ವಿಷಯದಲ್ಲಿ ನೀವು ನಾಚಿಕೆ ಪಡುತ್ತೀರೋ ಅವುಗಳನ್ನು ನೀವು ಹಿಂದೆ ಮಾಡುತ್ತಾ ಬಂದಿರಿ. ಅವುಗಳಿಂದ ನಿಮಗೆ ದೊರೆತ ಪ್ರತಿಫಲವಾದರೂ ಏನು? ಮೃತ್ಯುವೇ ಅವುಗಳ ಅಂತ್ಯಫಲ. ಆದರೆ ನೀವು ಪಾಪದಿಂದ ಬಿಡುಗಡೆ ಹೊಂದಿರುವಿರಿ, ದೇವರಿಗೆ ದಾಸರಾಗಿರುವಿರಿ. ಇದರಿಂದ ನಿಮಗೆ ಸಿಕ್ಕಿರುವ ಫಲ ಪರಿಶುದ್ಧ ಜೀವನ, ಅಂತಿಮವಾಗಿ ಅಮರ ಜೀವನ. ಮರಣವೇ ಪಾಪದ ವೇತನ. ನಮ್ಮ ಪ್ರಭು ಯೇಸು ಕ್ರಿಸ್ತರಲ್ಲಿ ಇರುವ ನಿತ್ಯ ಜೀವವೇ ದೇವರ ಉಚಿತ ವರದಾನ. ದೇವರ ವಾಕ್ಯವಿದು. ಸಹೋದರ ಸಹೋದರರೇ, ಈ ವಾಕ್ಯವನ್ನು ನಾವೆಲ್ಲರೂ ಧ್ಯಾನಿಸೋಣ. ಹಾಗಾದರೆ ಏನು ಹೇಳೋಣ? ಸಹೋದರ ಸಹೋದರಿಯರೇ, ಜೀವನದಲ್ಲಿ ನಾವೆಲ್ಲರೂ ಆಯ್ಕೆಗಳನ್ನು ಮಾಡಬೇಕು. ಆಯ್ಕೆಗಳು ತುಂಬ ಇರುತ್ತವೆ. ಆದರೆ ಯಾವ ಆಯ್ಕೆಯನ್ನು ನಾವು ಮಾಡೋದು? ಈ ನಾವು ಬದುಕುವ ಈ ಲೋಕದಲ್ಲಿ ಒಳ್ಳೆಯದು ಕೆಟ್ಟದು ಎರಡೂ ಇದೆ. ದೇವರಿಗೆ ವಿರುದ್ಧವಾಗಿ ಇದ್ದದು, ದೇವರಿಗೆ ಪರವಾಗಿ ಎರಡೂ ಇದೆ. ಲೌಕಿಕ ಹಾಗೂ ಆಧ್ಯಾತ್ಮಿಕ ಎರಡೂ ಇದೆ. ಆದರೆ ನಮ್ಮ ಆಯ್ಕೆ ಯಾವುದು? ಯಾವ ಆಧಾರದಲ್ಲಿ ನಮ್ಮ ಜೀವನದ ಆಯ್ಕೆಗಳು ನಡೆಯುತ್ತವೆ? ಇದೇ ಸಂತ ಪೌಲರು ನಮ್ಮ ಮುಂದೆ ಇಡುವ ಒಂದು ಪ್ರಶ್ನೆ. ಯಾಕಂದರೆ ಸಂತ ಪೌಲರು ರೋಮನರಿಗೆ ಈ ಪತ್ರವನ್ನು ಬರೆಯುವ ಆ ಸಂದರ್ಭದಲ್ಲಿ ರೋಮನರ ಜೀವನವು ಒಂದು ಕೆಟ್ಟ ರೀತಿಯ ಜೀವನವಾಗಿತ್ತು, ಲೌಕಿಕತೆಗೆ ಒಳಪಟ್ಟ ಜೀವನವಾಗಿತ್ತು. ಈ ಲೋಕದ ಜೀವನ ಅಂದರೆ ಇಂದ್ರಿಯಗಳ ಆ ಒಂದು ಸೆಳೆತಕ್ಕೆ ಸಿಕ್ಕಿ ಇಂದ್ರಿಯಗಳ ಅನುಭವವನ್ನು ಅನುಭವಿಸುವಂಥ ಜೀವನ, ದೇಹದ ಸುಖವನ್ನು ಅನುಭವಿಸುವಂಥ ಜೀವನ, ಇದು ಪಾಪಿಷ್ಟ ಜೀವನ. ಇಂಥ ಒಂದು ಜೀವನ ಅದಕ್ಕೆ ಅವರು ಒಳಪಟ್ಟಿದ್ದರು. 1ನೇ ಅಧ್ಯಾಯದಲ್ಲಿ ಸಂತ ಪೌಲರು ಅದನ್ನು ಸ್ಪಷ್ಟವಾಗಿ ವಿವರಿಸ್ತಾರೆ, ಯಾವ ರೀತಿಯಲ್ಲಿ ಅವರ ಜೀವನ ಇತ್ತು. ಆದ್ದರಿಂದ ಒಂದು ಪ್ರಶ್ನೆ, ಸಂತ ಪೌಲರು ನಮ್ಮ ಮುಂದೆ ಇಡ್ತಾರೆ. ಹಾಗಾದರೆ ಧರ್ಮಶಾಸ್ತ್ರಕ್ಕೆ ಅಧೀನರಾಗದೆ ದೈವಾನುಗ್ರಹಕ್ಕೆ ಅಧೀನರಾಗಿರುವ ನಾವು ಮೊದಲು ಧರ್ಮಶಾಸ್ತ್ರಕ್ಕೆ ಇವರು ಒಳಪಟ್ಟಿದ್ದರು. ಅಂದರೆ ಯೇಸು ಕ್ರಿಸ್ತರು ಬರುವ ಮೊದಲು ಅವರು ಧರ್ಮಶಾಸ್ತ್ರದ ಪ್ರಕಾರ ನಡೆದುಕೊಳ್ತಿದ್ದರು. ಆದರೆ ಈಗ ಯೇಸು ಕ್ರಿಸ್ತರು ಹೊಸ ಒಂದು ರೀತಿಯ ಬೋಧನೆಯನ್ನು ಜನರ ಮುಂದೆ ಇಟ್ಟಿದ್ದಾರೆ. ಮಾನವತೆಯುಳ್ಳ ಒಂದು ಬೋಧನೆ, ದೇವರ ವಾಕ್ಯದ ಬೋಧನೆ. ಈ ಬೋಧನೆ ಅವರ ಮುಂದೆ ಇಟ್ಟಿದ್ದಾರೆ. ಹೀಗಿರುವಾಗ ಈಗ ನಾವು ಧರ್ಮಶಾಸ್ತ್ರಕ್ಕೆ ಒಳಪಟ್ಟವರಲ್ಲ, ಬದಲಾಗಿ ಯೇಸು ಕ್ರಿಸ್ತರ ಆ ದೈವಾನುಗ್ರಹಕ್ಕೆ ನಾವು ಒಳಪಟ್ಟವರು. ಹಾಗಾದರೆ ನಮ್ಮ ಜೀವನ ಹೇಗಿರಬೇಕು? ನಾವು ಯೇಸು ಕ್ರಿಸ್ತರ ಬೋಧನೆಯನ್ನು ಸ್ವೀಕರಿಸಿದವರು, ಯೇಸು ಕ್ರಿಸ್ತರಿಗೆ ನಮ್ಮ ಅಧೀನತೆಯನ್ನು ಪ್ರಕಟಪಡಿಸಿದವರು, ಯೇಸು ಕ್ರಿಸ್ತರಿಗೆ ವಿಧೇಯರಾಗಬೇಕಾದ ನಾವು ಇನ್ನೂ ಪಾಪದಲ್ಲಿ ಜೀವಿಸಿದರೆ ನಮ್ಮ ಜೀವನಕ್ಕೆ ಅರ್ಥವೇನು? ಒಳ್ಳೆಯದೇನು, ಕೆಟ್ಟದೇನು, ಪಾಪ ಎಂದರೇನು, ಒಳ್ಳೆಯದೇನು, ಸಜ್ಜೀವನ ಎಂದರೇನು, ಇದರ ಸರಿಯಾದ ತಿಳುವಳಿಕೆಯನ್ನು ನಮಗೆ ಯೇಸು ಕ್ರಿಸ್ತರ ಮೂಲಕ ಕೊಡಲಾಗಿದೆ, ಅವರ ಬೋಧನೆಯ ಮೂಲಕ ಕೊಡಲಾಗಿದೆ. ಹೀಗಿರುವಾಗ ಈ ಬೋಧನೆಯನ್ನು ಕೊಟ್ಟಿರುವಾಗ ಯೇಸು ಕ್ರಿಸ್ತರ ಬೋಧನೆಯ ಮೂಲಕ ಒಳ್ಳೆಯದನ್ನು ಕೆಟ್ಟದನ್ನು ಎಲ್ಲವೂ ತಿಳಿದಿರುವಾಗ ನಾವು ಇನ್ನೂ ಪಾಪದ ಅಧೀನತೆಯಲ್ಲಿದ್ದರೆ ಆ ದೇವರ ವಾಕ್ಯಕ್ಕೆ ಎಲ್ಲಿ ಬೆಲೆ ಇದೆ? ದೇವರ ಮಕ್ಕಳಾಗಿ ನಾವು ಹೇಗೆ ಬದುಕಬಹುದು? ದೇವರ ಮಕ್ಕಳಾಗಿ ನಾವು ಮಾಡುವಂಥ ಆಯ್ಕೆಗಳೇನು? ಇದೇ ಒಂದು ಪ್ರಶ್ನೆ. ಸಹೋದರ ಸಹೋದರರೇ, ಯೇಸು ಕ್ರಿಸ್ತರ ಅನುಯಾಯಿಗಳು ನಾವು. ಯೇಸು ಕ್ರಿಸ್ತರ ಅನುಯಾಯಿಗಳಾಗಿ ನಾವು ಇನ್ನೂ ಪಾಪದಲ್ಲಿ ಮತ್ಸರ, ಕೋಪ, ಜಗಳ, ಈ ದೇಹದ ಎಲ್ಲ ಆಸೆಗಳಿಗೆ ನಾವು ಅಧೀನರಾಗಿರುವುದು, ಕಾಮ, ಕ್ರೋಧ, ಇವುಗಳೆಲ್ಲ ಸ್ವಾರ್ಥ, ಅಹಂಕಾರ, ಗರ್ವ, ಇವುಗಳಿಗೆಲ್ಲ ಒಳಪಟ್ಟು ನಾವು ಇನ್ನೂ ಕೆಟ್ಟ ಜೀವನವನ್ನು ನಡೆಸುವುದಾದರೆ, ಇನ್ನೂ ಕತ್ತಲೆಯಲ್ಲಿ ನಾವು ಬದುಕುವುದಾದರೆ, ಯೇಸು ಕ್ರಿಸ್ತರಿಂದ ಅವರ ಬೋಧನೆಯಿಂದ ನಮಗೆ ಏನು ಪ್ರಯೋಜನ ಸಿಕ್ಕಿದೆ? ಅವರ ಮಕ್ಕಳಂತ ಹೇಳಿಕೊಳ್ಳುವುದು ಹೇಗೆ? ನಾವೆಲ್ಲರೂ ಖಂಡಿತವಾಗಿ ಅವರಿಂದ ಬಿಡುಗಡೆಯನ್ನು ಪಡೆದಿದ್ದೇವೆ. ಹಾಗಾದರೆ ಬಿಡುಗಡೆ ಪಡೆದವರು ನಾವು ಇನ್ನೂ ಗುಲಾಮಗಿರಿಯಲ್ಲಿ ಬದುಕುವುದಾದರೆ ನಮ್ಮ ಜೀವನಕ್ಕೆ ಅರ್ಥವೇನು? ಇದೇ ಸಂತ ಪೌಲರು ಹೇಳ್ತಾರೆ. ಇದು ಕೇವಲ ರೋಮನರಿಗೆ ಸಂಬಂಧಪಟ್ಟ ವಿಷಯ ಅಲ್ಲ. ಇಂದು 2025ನೇ ಇಸವಿಯಲ್ಲಿ ಬದುಕುತ್ತಿರುವ ನಮಗೆ ಇದು ಒಂದು ಪ್ರಶ್ನೆ.
ಹಲವಾರು ವರ್ಷಗಳು ನಾವು ಕ್ರೈಸ್ತ ಜೀವನವನ್ನು ನಡೆಸಿದ್ದೇವೆ. ಆದರೆ ಇನ್ನೂ ನಮ್ಮ ದೇಹದ ಮೇಲೆ ನಮಗೆ ಇನ್ನೂ ಅದರ ಮೇಲೆ ಒಂದು ನಿಯಂತ್ರಣ ಸಿಕ್ಕಿಲ್ಲವೆಂದಾದರೆ, ನಮ್ಮ ಭಾವನೆಗಳನ್ನು ನಾವು ಹತೋಟಿಯಲ್ಲಿ ಇಟ್ಟುಕೊಳ್ಳುವೆಂದಾದರೆ, ಇನ್ನೂ ನಾವು ಮತ್ಸರ, ಕೋಪ ಅಥವಾ ಈ ಒಂದು ರೀತಿಯಲ್ಲಿ ಇಂತಹ ಒಂದು ಕೆಟ್ಟ ಚಟಗಳೇ ನಾವು ಇನ್ನೂ ಅದರಲ್ಲಿ ಬದುಕುತ್ತಿರುವುದಾದರೆ, ಕ್ಷಮೆ ಎಂಬುದು ನಮಗೆ ಇನ್ನೂ ಗೊತ್ತಿಲ್ಲವಾದರೆ, ಇನ್ನೂ ಒಬ್ಬರಿನ್ನೊಬ್ಬರು ಆ ದ್ವೇಷ ಮನೋಭಾವದಿಂದ ಜೀವಿಸುವುದಾದರೆ, ಹೊಟ್ಟೆ ತುಂಬ ಊಟ ಮಾಡಿ ಬೇಕಾದಷ್ಟು ಕುಡಿದು ಜೀವನವನ್ನು ನಾವು ಒಂದು ರೀತಿಯ ವಿಲಾಸಿ ಜೀವನ ಇನ್ನೂ ದೇವರಿಂದ ದೂರವಾಗಿ ನಾವು ಜೀವಿಸುವುದಾದರೆ ನಮ್ಮ ಜೀವನಕ್ಕೆ ಅರ್ಥವೇನು? ಇದೇ ಸಂತ ಪೌಲ ನಮಗೆ ಕೇಳುವ ಪ್ರಶ್ನೆ. ನಾವೆಲ್ಲರೂ ಬಿಡುಗಡೆ ಹೊಂದಿದವರು, ಯೇಸು ಕ್ರಿಸ್ತನಲ್ಲಿ ದೈವ ಸಂಬಂಧವನ್ನು ಹೊಂದಿದವರು. ದೈವ ಸಂಬಂಧವನ್ನು ಹೊಂದಿದವರು ಈ ಲೋಕದ ಜೀವನವನ್ನು ಹೇಗೆ ನಡೆಸುವುದು? ಒಂದೇ ನಾವು ಶೈತಾನನ ಮಕ್ಕಳಾಗಬೇಕು, ಇಲ್ಲಾಂದರೆ ದೇವರ ಮಕ್ಕಳಾಗಬೇಕು. ಎರಡೂ ಆಗುವುದಿಲ್ಲ. ದೇವರ ಮಕ್ಕಳಾಗಿ ನಾವು ಕೆಟ್ಟ ಜೀವನ ನಡೆಸಲಿಕ್ಕೆ ಸಾಧ್ಯವಿಲ್ಲ. ಶೈತಾನನ ಮಕ್ಕಳಾಗಿ ಒಳ್ಳೆಯ ಜೀವನ ನಡೆಸಲಿಕ್ಕೂ ಸಾಧ್ಯವಿಲ್ಲ. ಒಂದೇ ನಾವು ಶೈತಾನ ಮಕ್ಕಳಾಗಬೇಕು, ದೇವರ ಮಕ್ಕಳಾಗಬೇಕು. ಸರಿಯಾದ ಆಯ್ಕೆ ಇದೇ ಸಂತ ಪೌಲರು ನಮ್ಮ ಮುಂದೆ ಇಡುವ ಪ್ರಶ್ನೆ. ಹಾಗಾದರೆ ಮುಂದೆ ಏನು ಹೇಳ್ತಾರೆ ಅವರು? ಯಾರ ಕೈ ಕೆಳಗೆ ಗುಲಾಮರಾಗಿರಲು ನಿಮ್ಮನ್ನೇ ಒಪ್ಪಿಸಿಕೊಳ್ಳುತ್ತೀರೋ ಅವರಿಗೆ ನೀವು ಶರಣಾಗುತ್ತೀರಿ. ಅಂದರೆ ಯಾವ ಆಯ್ಕೆಯನ್ನು ನೀವು ಮಾಡ್ತೀರಿ? ಒಂದು ವೇಳೆ ದೇವರನ್ನು ನೀವು ಆರಿಸಿದರೆ ದೇವರಿಗೆ ಶರಣಾಗುತ್ತೀರಿ, ಪಾಪಕ್ಕೆ ಗುಲಾಮರಾದರೆ ಪಾಪಕ್ಕೆ ಶರಣಾಗುತ್ತೀರಿ. ಪಾಪ ದೇವರು, ಆಯ್ಕೆ ಒಂದು. ಯಾವುದನ್ನು ಆಯ್ಕೆ ಮಾಡ್ತೀರಿ? ದೇವರು ಅಥವಾ ಪಾಪ? ಪಾಪಕ್ಕೆ ಗುಲಾಮರಾಗುತ್ತೀರೋ, ದೇವರ ಮಕ್ಕಳಾಗಿ ಸತ್ಸಂಬಂಧದಲ್ಲಿ ಬೆಳೆಯುತ್ತೀರೋ? ಯಾವುದನ್ನು ಆಯ್ಕೆ ಮಾಡ್ತೀರಿ? ಅದಕ್ಕೆ ಹೇಳ್ತಾರೆ ದೇವರಿಗೆ ಶರಣಾದರೆ, ಅವ್ರು ಹೇಳ್ತಾರೆ ದೇವರಿಗೆ ಶರಣಾದರೆ ಸತ್ಸಂಬಂಧವೇ ಅದರ ಸತ್ಪರಿಣಾಮ. ನಾವು ದೇವರಿಗೆ ಶರಣಾದರೆ ನಿತ್ಯ ಜೀವವು ನಮಗೆ ಸಿಗುವುದು, ಈ ಲೋಕದಲ್ಲಿ ನಮಗೆ ಸಂತೋಷ ನೆಮ್ಮದಿ ಸಿಗುವುದು, ಒಳ್ಳೆಯ ಜೀವನ ನಡೆಸುವಂತಹ ಶಕ್ತಿ ನಮಗೆ ಸಿಗುವುದು, ನಮ್ಮ ಕುಟುಂಬಗಳಲ್ಲಿ ಸಮಾಧಾನ ನಮಗೆ ಸಿಗುವುದು. ಆದರೆ ಪಾಪಕ್ಕೆ ಗುಲಾಮರಾದರೆ ಮರಣವೇ ಗತಿ, ಎಲ್ಲವೂ ಅಂತ್ಯ. ಪಾಪದಲ್ಲಿ ಜೀವಿಸುವವರು ದೇಹದಲ್ಲಿ ಜೀವಿಸ್ಬೋದು, ನಾವು ಉಸಿರಾಡಬಹುದು, ಆದರೆ ಲೋಕದ ಪಾಲಿಗೆ, ದೇವರ ಪಾಲಿಗೆ ನಾವು ಸತ್ತಂತೆ. ದೇವರ ವಾಕ್ಯದಂತೆ ನಾವು ಜೀವಿಸುವುದಿಲ್ಲ, ದೇವರ ವಾಕ್ಯದಂತೆ ನಾವು ನಡೆಯುವುದಿಲ್ಲ, ಸೈತಾನನ ಮಕ್ಕಳಾಗಿ ನಾವು ನಡೆಯುತ್ತೇವೆ. ನಮ್ಮ ಜೀವನಕ್ಕೆ ಅರ್ಥವಿಲ್ಲ, ನಾವು ಸತ್ತಂತೆ, ಬದುಕಿದಂತೆ ಅಲ್ಲ, ಸತ್ತಂತೆ. ಈ ಜೀವನಕ್ಕೆ ಅರ್ಥವಿಲ್ಲ ಸಹೋದರ ಸಹೋದರರೇ. ಅದಕ್ಕಾಗಿ ಒಂದು ಸ್ಪಷ್ಟ ಆಯ್ಕೆ ನಾವು ಮಾಡಬೇಕಂತ ಸಂತ ಪೌಲರಿದೆ. ಏಕೆಂದರೆ ಹಿಂದೊಮ್ಮೆ ನೀವು ಪಾಪಕ್ಕೆ ಗುಲಾಮರಾಗಿದ್ದರು, ನಿಮಗೆ ಕಲಿಸಿದ ಬೋಧನೆ ನೀವು ಮನಪೂರ್ವಕವಾಗಿ ಸ್ವೀಕರಿಸಿ ಅಂಗೀಕರಿಸಿ ವಿಧೇಯರಾದಿರಿ. ಪಾಪ ಬಂಧನದಿಂದ ಬಿಡುಗಡೆ ಹೊಂದಿ ದೇವ ಸಂಬಂಧಕ್ಕೆ ಒಳಗಾದಿರಿ. ಒಂದು ಸಮಯದಲ್ಲಿ ನೀವು ದೇವರ ವಾಕ್ಯವನ್ನು ಸ್ವೀಕರಿಸಿದಿರಿ. ಯಾವಾಗ ನಾವು ದೇವರನ್ನು ಸ್ವೀಕರಿಸ್ತೇವೆ, ದೇವರ ವಾಕ್ಯವನ್ನು ಸ್ವೀಕರಿಸ್ತಾರೆ, ಯೇಸುವನ್ನು ಸ್ವೀಕರಿಸ್ತೇವೆ, ಆಗ ನಾವು ದೇವರ ಮಕ್ಕಳಾಗುತ್ತೇವೆ, ಸತ್ಸಂಬಂಧವನ್ನು ದೇವರಲ್ಲಿ ಹೊಂದುತ್ತೇವೆ, ಕೆಟ್ಟ ಜೀವನವನ್ನು ತ್ಯಜಿಸ್ತೇವೆ, ಪಾಪದಿಂದ ಬಿಡುಗಡೆ ಹೊಂದುತ್ತೇವೆ, ಮರಣದಿಂದ ಬಿಡುಗಡೆ ಹೊಂದುತ್ತೇವೆ, ನಿತ್ಯ ಜೀವನ ಪಡೆಯುತ್ತೇವೆ. ಇದು ಸತ್ಸಂಬಂಧದ ಪರಿಣಾಮ, ದೇವರನ್ನು ಆರಿಸಿಕೊಂಡ ಪರಿಣಾಮ. ಆದ್ದರಿಂದ ಇಂಥ ಒಂದು ರೀತಿಯಲ್ಲಿ ನೀವು ದೇವರನ್ನು ಸ್ವೀಕರಿಸ್ತೀರಿ ಒಂದು ದಿನ. ಅದಕ್ಕೆ ಸಂತ ಪೌಲರು ಹೇಳ್ತಾರೆ, ಇದನ್ನು ಅರ್ಥ ಮಾಡಿಕೊಳ್ಳಲು ನೀವು ಅಶಕ್ತರಾಗಿರುವುದರಿಂದ ನಾನು ಸಾಮಾನ್ಯ ರೀತಿಯಲ್ಲಿ ಮಾತನಾಡ್ತಿದ್ದೇನೆ. ನೀವು ಹಿಂದೊಮ್ಮೆ ನಿಮ್ಮ ಇಂದ್ರಿಯಗಳನ್ನು ಹೆಚ್ಚು ಹೆಚ್ಚಾಗಿ ಅಶ್ಲೀಲತೆಗೂ ಅಕ್ರಮಕ್ಕೂ ಗುಲಾಮರನ್ನಾಗಿಸಿದ್ದೀರಿ. ನೋಡಿ, ಇಂಥ ಜೀವನವನ್ನು ನೀವು ನಡೆಸಿದಿರಿ. ಇದೇ ಮೊದಲು ಸಂತ ಪೌಲರು ಇನ್ನು ಸ್ವಲ್ಪ ಮೊದಲು ನಾವು ನೋಡಿದರೆ ಯಾಕೆ ಸಂತ ಪೌಲರು ಈ ವಾಕ್ಯವನ್ನು ಹೇಳುತ್ತಾರೆ? ನಾವು ರೋಮನರಿಗೆ ಬರೆದ ಪತ್ರದಲ್ಲಿ 1ನೇ ಅಧ್ಯಾಯಕ್ಕೆ ಹೋದರೆ ನಮಗೆ ಸರಿಯಾಗಿ ಅರ್ಥವಾಗುತ್ತೆ. ಸಂತ ಪೌಲರು 1ನೇ ಅಧ್ಯಾಯದಲ್ಲಿ ಹೇಳ್ತಾರೆ, 18ನೇ ವಾಕ್ಯದಲ್ಲಿ, 1ನೇ ಅಧ್ಯಾಯ, ಮಾನವರ 24 ವಾಕ್ಯದಿಂದ ನಾವು ನೋಡ್ತೇವೆ. ಆದುದರಿಂದ ಮಾನವರು ಮನಸ್ಸಿನ ಆಶಾಪಾಶಗಳಿಗೆ ಬಲಿಯಾಗಿ ತಮ್ಮ ದೇಹಗಳಿಂದ ತಮ್ಮ ತಮ್ಮಲ್ಲೇ ಅಶ್ಲೀಲ ಕೃತ್ಯಗಳನ್ನು ಎಸಗಲೆಂದು ದೇವರು ಅವರನ್ನು ಅಶುದ್ಧ ನಡತೆಗೆ ಬಿಟ್ಟು ಬಿಟ್ಟರು. ಅವರು ದೇವರ ಸತ್ಯವನ್ನು ಬಿಟ್ಟು ಅಸತ್ಯವಾದುದನ್ನು ಸ್ವೀಕರಿಸಿದರು. ಸೃಷ್ಟಿಕರ್ತರನ್ನು ಆರಾಧಿಸದೆ ಸೃಷ್ಟಿಯಾದ ವಸ್ತುಗಳನ್ನು ಆರಾಧಿಸಿ ಸೇವೆ ಸಲ್ಲಿಸಿದರು.
ಸರ್ವಕಾಲಕ್ಕೂ ಸೃಷ್ಟಿಕರ್ತರೊಬ್ಬರಿಗೆ ಸ್ತುತಿ ಸ್ತೋತ್ರ ಸಲ್ಲತಕ್ಕದ್ದು. ಆದ್ದರಿಂದ ಮಾನವರು ಈ ರೀತಿ ವರ್ತಿಸಿದ ಅವರನ್ನು ತುಚ್ಛವಾದ ಕಾಮಾಭಿಲಾಷೆಗೆ ಬಿಟ್ಟು ಬಿಟ್ಟರು. ಅವರ ಸ್ತ್ರೀಯರು ಸ್ವಾಭಾವಿಕದ ಭೋಗವನ್ನು ಬಿಟ್ಟು ತೊರೆದು ಸ್ವಭಾವಕ್ಕೆ ವಿರುದ್ಧವಾದ ಕಾಮಕೃತ್ಯಗಳನ್ನು ಮಾಡಿದರು. ನೋಡಿ, ತಮ್ಮ ದುರ್ನಡತೆಗೆ ತಕ್ಕ ಶಿಕ್ಷೆಯನ್ನು ಅವರು ಬರಮಾಡಿಕೊಂಡರು. ಸಹೋದರ ಸಹೋದರರೇ, ರೋಮನರ ಜೀವನ ಈ ರೀತಿಯಲ್ಲಿ ನಡೆಯುತ್ತಿತ್ತು. ಮುಂದೆ ಹೇಳ್ತದೆ, ಸಕಲ ವಿಧವಾದ ಅನ್ಯಾಯ, ಅಕ್ರಮ, ದುರಾಶೆ, ದುರ್ನಡತೆ ಅವರಲ್ಲಿ ತುಂಬಿಕೊಂಡಿದ್ದವು. ಮತ್ಸರ, ಕೊಲೆ, ಕಲಹ, ಕಪಟತನ, ಹಗೆತನ ಇವೆಲ್ಲವೂ ಅವರಲ್ಲಿ ತುಂಬಿ ಹೋಗಿದೆ. ಇವರೆಲ್ಲ ಹರಟೆ ಮಲ್ಲರು, ಚಾಡಿಕೋರರು, ದೇವದ್ರೋಹಿಗಳು, ಗರ್ವಿಗಳು, ಅಹಂಕಾರಿಗಳು, ಜಂಬ ಕೊಚ್ಚಿಕೊಳ್ಳುವವರು, ಕೇಡು ಬಗೆಯುವವರು, ತಂದೆ ತಾಯಿಗೆ ಅವಿಧೇಯರು, ಅವಿವೇಕಿಗಳು, ಅಪ್ರಾಮಾಣಿಕರು, ನಿಷ್ಕರುಣಿಗಳು, ನಿರ್ದಯಿಗಳು. ಇದೆಲ್ಲ ರೋಮನರ ಬಗ್ಗೆ ಸಂತ ಪೌಲರಲ್ಲಿ ಹೇಳ್ತಾರೆ. ಹಾಗಾದರೆ ಎಂತಹ ಜೀವನವಿತ್ತು ನೋಡಿ. ಈಗ ಸಂತ ಪೌಲರು ಹೇಳ್ತಾರೆ, ನೀವು ಈಗ ಇದೆಲ್ಲವನ್ನ ಬಿಟ್ಟು ದೇವರ ವಾಕ್ಯವನ್ನು ಸ್ವೀಕರಿಸಿದ್ದೀರಿ, ಯೇಸು ಕ್ರಿಸ್ತರಿನ ಮೂಲಕ ದೇವರ ಮಕ್ಕಳಾಗಿದ್ದೀರಿ. ಹಾಗಾದರೆ ಈ ಹಿಂದಿನ ಜೀವನವನ್ನೆಲ್ಲ ನೀವು ಬಿಟ್ಟು ಬಿಟ್ಟವರಾಗಿದ್ದೀರಿ. ಈಗ ಹೊಸ ಜೀವನಕ್ಕೆ ನೀವು ಕಾಲಿಟ್ಟವರಾಗಿದ್ದೀರಿ. ಆದ್ದರಿಂದ ಈ ಹೊಸ ಜೀವನವನ್ನು ನಡೆಸಬೇಕಾದವರು ನೀವು. ಅದಕ್ಕೆ ನಿಮಗೆ ಸಿಗುವ ಪ್ರತಿಫಲ ನಿತ್ಯ ಜೀವನ, ಯೇಸು ಕ್ರಿಸ್ತರಲ್ಲಿ ನಿತ್ಯ ಜೀವನ. ಸಹೋದರ ಸಹೋದರಿ, ಇದು ಇವತ್ತು ಈ ಸಂತ ಪೌಲರು ಈ ಪ್ರಶ್ನೆನ ನಮ್ಮ ಮುಂದೆ ಇಡ್ತಾರೆ. ಒಂದು ರೀತಿಯಲ್ಲಿ ಒಂದು ಪಂಥವನ. ಒಂದು ವೇಳೆ ನಾವಿವತ್ತು ಸಂತ ಪೌಲರ ಕಾಲದಲ್ಲಿ ಇದ್ದಂತೆ ನಾವಿವತ್ತು ಅಂದೇ ರೀತಿಯ ಕೆಟ್ಟ ಜೀವನವನ್ನು ನಡೆಸುವುದಾದರೆ, ಅಕ್ರಮ ಜೀವನ ನಡೆಸುವುದಾದರೆ, ಕಾಮಾಭಿಲಾಷೆ ಜೀವನ ನಡೆಸುವುದಾದರೆ, ಸ್ವಾರ್ಥ ಜೀವನ ನಡೆಸುವುದಾದರೆ, ಇದೇ ರೀತಿಯಲ್ಲಿ ಮತ್ಸರದಿಂದ ತುಂಬಿದವರಾದರೆ, ಕೆಟ್ಟ ಕಾರ್ಯಗಳಲ್ಲಿ ತೊಡಗಿದವರಾದರೆ ನಮ್ಮ ಜೀವನಕ್ಕೆ ಅರ್ಥವಿಲ್ಲ. ನಾವೆಲ್ಲರೂ ಅದರಿಂದ ಹೊರಗೆ ಬರಬೇಕು, ಬಿಡುಗಡೆ ಹೊಂದಬೇಕು. ಇದೇ ಸಂತ ಪೌಲರು ಇಲ್ಲಿ ಹೇಳುವಂಥ ವಿಷಯ. ಆದ್ದರಿಂದ ಈಗಲಾದರೂ ಪರಿಶುದ್ಧತೆಗೂ ಸಂಬಂಧಕ್ಕೂ ನಿಮ್ಮ ಇಂದ್ರಿಯಗಳನ್ನು ಅಧೀನರಾಗಿಸಿರಿ. ನೀವು ಪಾಪಕ್ಕೆ ಗುಲಾಮರಾಗಿದ್ದಾಗ ದೇವ ಸಂಬಂಧಕ್ಕೆ ಒಳಗಾಗಿರಲಿಲ್ಲ.
ಅದಕ್ಕಾಗಿ ಏನು ಹೇಳ್ತಾರೆ? ಈಗ ದೇವ ಸಂಬಂಧಕ್ಕೆ ಒಳಗಾಗಿರಿ, ದೇವರ ಮಕ್ಕಳ ಜೀವನ ನೀವು ಜೀವಿಸಿರಿ, ಅದೆಲ್ಲವನ್ನು ಬಿಟ್ಟು ಬಿಡಿರಿ, ಹೊಸ ಜೀವನ ಸ್ವೀಕರಿಸಿರಿ. ಅದು ಬೇಕು ನಮಗೆ. ಈ ಕೆಟ್ಟ ಜೀವನದ ಹೊರಗೆ ಬರಬೇಕು ನಾವು. ಕೊಳಚೆಯಲ್ಲಿ ಜೀವಿಸಲಿಕ್ಕೆ ಆಗುದಿಲ್ಲ ನಮಗೆ. ಮನುಷ್ಯರು ನಾವು ಮನುಷ್ಯರು ಜ್ಞಾನ ಇದ್ದವರು. ಒಬ್ಬ ಜ್ಞಾನ ಇದ್ದವನು ಕೊಳಚೆಯಲ್ಲಿ ಹೊರಳಾಡುವುದಿಲ್ಲ. ಆ ಹಂದಿ ಮಾತ್ರ ಕೊಳಚೆಯಲ್ಲಿ ಹೊರಳಾಡ್ತದೆ, ಅದಕ್ಕೆ ಜ್ಞಾನ ಇಲ್ಲ. ಅದು ಕೊಳಚೆ ಎಂಬುದು ಅದಕ್ಕೆ ಗೊತ್ತಿಲ್ಲ. ಅದಕ್ಕೆ ನೀರಿದ್ರೆ ಆಯಿತು, ತಂಪಾದರೆ ಆಯಿತು. ಅದು ಎಲ್ಲಿ ಇಂಥ ಕೊಳಚೆ ಸಿಕ್ಕಿದರೆ ಅದರಲ್ಲಿ ಹಂದಿ ಹೊರಳಾಡ್ತದೆ. ಆದರೆ ನಾವು ಮನುಷ್ಯರು, ದೇವರ ದೈವ ಜ್ಞಾನದಿಂದ ತುಂಬಿದವರು, ಆತ್ಮ ಉಳ್ಳವರು, ದೇವರ ಸ್ವರೂಪದವರು. ಕೊಳಚೆಯಲ್ಲಿ ಬದುಕಲಿಕ್ಕೆ ನಮಗೆ ಆಗುವುದಿಲ್ಲ. ನಮ್ಮ ದೇಹ ಪವಿತ್ರ, ನಮ್ಮ ದೇಹ ದೇವಾಲಯ. ಸಂತ ಪೌಲರು ಕೊರಿಂಥದವರಿಗೆ ಬರೆದ ಪತ್ರದಲ್ಲಿ 3ನೇ ಅಧ್ಯಾಯ 16ನೇ ವಾಕ್ಯ ಹೇಳ್ತಾರೆ, ನೀವು ಪವಿತ್ರ ಆತ್ಮರ ದೇವಾಲಯ ಎಂಬುದು ನಿಮಗೆ ತಿಳಿದಿಲ್ಲವೇ? ನಾವೆಲ್ಲರೂ ದೇವರ ಆಲಯ. ಹಾಗಾದರೆ ಈ ಆಲಯ ಕೊಳಚೆಯಲ್ಲಿ ಹೇಗೆ ನಾವು ಬದುಕುವುದು? ಈ ಪವಿತ್ರ ದೇಹ ಕೊಳಚೆಯಲ್ಲಿ ಹೇಗೆ ಹೊರಳಾಡುವುದು ನಾವು? ಸಾಧ್ಯವಿಲ್ಲ. ಪಾಪದಿಂದ ಹೊರಗೆ ಬರಬೇಕು ನಾವು. ಜೀವನವನ್ನು ಪರಿವರ್ತನೆ ಮಾಡಬೇಕು, ಕೆಟ್ಟದನ್ನು ತ್ಯಜಿಸಬೇಕು, ಒಳ್ಳೆಯದನ್ನು ಸ್ವೀಕರಿಸಬೇಕು, ಪಾವಿತ್ರ್ಯತೆಯನ್ನು ಕಾಪಾಡಬೇಕು, ಕುಟುಂಬದ ಪಾವಿತ್ರ್ಯತೆಯನ್ನು ಕಾಪಾಡಬೇಕು, ಸಮಾಜದ ಪಾವಿತ್ರ್ಯತೆಯನ್ನು ಕಾಪಾಡಬೇಕು. ನಾವು ನಮ್ಮದೇ ಜೀವನದ ಪಾವಿತ್ರ್ಯತೆಯನ್ನು ಕಾಪಾಡಬೇಕು, ದೇಹದ ಪಾವಿತ್ರ್ಯತೆಯನ್ನು ಕಾಪಾಡಬೇಕು, ಆತ್ಮದ ಪಾವಿತ್ರ್ಯತೆಯನ್ನು ಕಾಪಾಡಬೇಕು, ಕೆಟ್ಟದನ್ನು ತ್ಯಜಿಸಬೇಕು, ಮತ್ಸರವನ್ನು ಬಿಟ್ಟು ಬಿಡಬೇಕು, ಹೊಲಸನ್ನು ದೂರ ಮಾಡಬೇಕು, ಪರಿಶುದ್ಧರಾಗಿರಬೇಕು. ದೇವರ ಮಕ್ಕಳ ಆ ಒಂದು ಸ್ವರೂಪ ನಮ್ಮಲ್ಲಿ ಕಾಣಬೇಕು. ದೇವರ ವಾಕ್ಯ ನಮ್ಮ ನಾಲಿಗೆ ತುದಿಯಲ್ಲಿರಬೇಕು. ಆ ವಾಕ್ಯದನ್ನು ಜೀವಿಸಬೇಕು. ಅದುವೇ ನಮ್ಮ ಜೀವನ, ಕ್ರೈಸ್ತ ಜೀವನ ಅಂದರೆ ಅದು. ಇಂಥ ಜೀವನ ನಡೆಸಿದವರಿಗೆ ಮಾತ್ರ ನಿತ್ಯ ಜೀವನ ಸಿಗುತ್ತೆ. ಇಲ್ಲವಾದರೆ ನಮಗೆ ಪಾಪ ನಮಗೆ ಮರಣ ತರುತ್ತೆ. ಒಳ್ಳೆ ಜೀವನ ನಡೆಸೋದು ಎಂದಿಗೂ ಅವನು ದೇವರ ಮಕ್ಕಳಾಗಿ ಬದುಕಲಿಕ್ಕೆ ಸಾಧ್ಯವಿಲ್ಲ. ಒಳ್ಳೆ ಜೀವನ ನಡೆಸೋನು ಮಾತ್ರ ಕೆಟ್ಟ ಜೀವನದಿಂದ ಹೊರಗೆ ಬರಬೇಕು ನಾವು. ಆದ್ದರಿಂದ ಸಹೋದರ ಸಹೋದರಿ, ಇವತ್ತು ನಮಗೆ ದೇವರ ವಾಕ್ಯ ನೀಡಿದಂತಹ ಒಂದು ಕರೆಯನ್ನು ಸ್ವೀಕರಿಸೋಣ. ನಮ್ಮಲ್ಲಿ ಹಲವಾರು ಜನ ಈ ವಾಕ್ಯವನ್ನು ಕೇಳ್ತಿದ್ದೀರಾ. ನಾನಾದರೂ ನೀವಾದರೂ ಕೆಟ್ಟ ಜೀವನದಲ್ಲಿದ್ದರೆ ಹೊರಗೆ ಬರೋಣ, ಮನಸ್ಸು ಬದಲಾಯಿಸೋಣ. ಯಾರು ನಾವು ಇನ್ನೂ ಕೆಟ್ಟದನಲ್ಲಿ ಜೀವಿಸ್ತೇವೆ, ಪಶ್ಚಾತ್ತಾಪ ಪಡೋಣ.
ನಾವು ಚರ್ಚಿಗೆ ಹೋಗಿ ಒಂದು ಒಳ್ಳೆಯ ಗುರುಗಳ ಹತ್ರ ಹೋಗಿ ಒಂದು ಒಳ್ಳೆಯ ಪಾಪ ನಿವೇದನೆಯನ್ನು ಮಾಡಿಕೊಳ್ಳೋಣ, ಪಾಪಕ್ಕೆ ಪ್ರಾಯಶ್ಚಿತ್ತ ಮಾಡಿಕೊಳ್ಳೋಣ, ನಮ್ಮನ್ನೇ ನಾವು ಶುದ್ಧೀಕರಿಸೋಣ, ಮನೆಯನ್ನು ಶುದ್ಧೀಕರಿಸೋಣ, ಜೀವನವನ್ನು ಶುದ್ಧೀಕರಿಸೋಣ, ಕೆಟ್ಟದನ್ನ ಹೊರಗೆ ಬರೋಣ. ನಿತ್ಯ ಜೀವನ ಬೇಕು ನಮಗೆ. ನಾವು ಸಾಯಲಿಕ್ಕೆ ಬಂದವರಲ್ಲ. ದೇಹದಲ್ಲಿ ಸಾಯಬಹುದು, ಆತ್ಮದಲ್ಲಿ ಸಾಯಬಾರದು. ನಾವು ಯೇಸು ಕ್ರಿಸ್ತರ ನಿತ್ಯ ಜೀವನ ಪಡೆದಿದ್ದೇವೆ. ಯೇಸು ಕ್ರಿಸ್ತರ ಪುನರುತ್ಥಾನದಲ್ಲಿ ಪಾಲ್ಗೊಂಡಿದ್ದೇವೆ. ನಾವು ನಮ್ಮ ಲೌಕಿಕ ಜೀವನದಲ್ಲಿ ಸಾಯಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಸೋದರ ಸಹೋದರರೇ, ಈ ದೇವರ ವಾಕ್ಯದಂತೆ ನಡೆದುಕೊಳ್ಳೋಣ, ಈ ವಾಕ್ಯದಂತೆ ನಡೆದುಕೊಳ್ಳೋಣ, ಪಾವಿತ್ರ್ಯತೆಯನ್ನು ಕಾಪಾಡೋಣ, ದೇವರ ಪರಿಶುದ್ಧ ಮಕ್ಕಳಾಗಿ ಜೀವಿಸೋಣ. ಅದಕ್ಕೆ ದೇವರಲ್ಲಿ ಒಂದು ಆ ಶಕ್ತಿಯನ್ನು ಪ್ರಾರ್ಥಿಸೋಣ. ದಯಾಮಯಿ ದೇವರೇ, ಇವತ್ತಿನ ಈ ವಾಕ್ಯದಲ್ಲಿ ನೀವು ನಾವು ಯಾವ ರೀತಿಯಲ್ಲಿ ನಿಮ್ಮ ಮಕ್ಕಳಾಗಿ ನಾವು ಜೀವಿಸಬೇಕು, ಪಾವಿತ್ರ್ಯತೆಯನ್ನು ಕಾಪಾಡಬೇಕು, ನಾವು ಒಳ್ಳೆಯ ಸತ್ಸಂಬಂಧ ನಿಮ್ಮಲ್ಲಿ ಹೊಂದಬೇಕು, ಪಾಪಕ್ಕೆ ಗುಲಾಮರಾಗಿರಬಾರ್ದು. ಸ್ವಾಮಿ ಯೇಸುವೆ, ಈ ಶಕ್ತಿಯನ್ನು ನಮಗೆ ಕೊಡಿರಿ. ಹಲವಾರು ಜನರ ಪಾಪದಿಂದ ಬಿಡುಗಡೆ ನೀಡಿದವರು ನೀವು. ಸಮಾರ್ಯದ ಮಹಿಳೆಗೆ ಆ ಕೆಟ್ಟ ಜೀವನದಿಂದ ಬಿಡಿಸಿದವರು ನೀವು. ಅದೆಷ್ಟೋ ವರ್ಷ ಕೆಟ್ಟ ಜೀವನ ನಡೆಸಿದಂಥ ಅದೆಷ್ಟೋ ಪಾಪಿಗಳಿಗೆ ಬಿಡುಗಡೆ ನೀಡಿದವರು ನೀವು. ಅವರ ಜೀವನ ಪರಿವರ್ತನೆಯನ್ನು ಮಾಡಿದಂಥವರು ನೀವು. ನನ್ನ ಜೀವನದಲ್ಲಿ ನಿತ್ಯ ನಾವು ನಿಮ್ಮ ವಾಕ್ಯವನ್ನು ಕೇಳಿ ನಿಮ್ಮ ಸತ್ಸಂಬಂಧ ಹೊಂದಿ ಸದಾ ನನ್ನ ಜೀವನದಲ್ಲಿ ಒಂದು ಪರಿವರ್ತನೆಯನ್ನು ಮಾಡಿಕೊಂಡು ನಿಮ್ಮ ಮಕ್ಕಳಾಗಿ ಬದುಕಲು ನಮಗೆ ಶಕ್ತಿ ನೀಡಿರಿ ಎಂದು ನಾವು ಪ್ರಾರ್ಥಿಸ್ತೇವೆ. ಆಮೇನ್.